ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೇನೆ ಭಾಗ ನಲವತ್ತೆರಡು. ಚಾರು ಕಾಲೇಜ್ ಮುಗಿಸಿ ಮನೆಗೆ ಹೊರಟಿದ್ದಳು. ಎಂದಿನಂತೆ ತನ್ನಿಷ್ಟದ ಪಾರ್ಕ್ಗೆ ನಡೆದು ಹೋಗುತ್ತಿದ್ದಳು. ಶಿಲ್ಪಾ ಜೊತೆ ಹೆಚ್ಚಾಗಿ ಬೆರೆತರೆ ಮತ್ತೆಲ್ಲಿ ನಡೆದ ಘಟನೆಗಳ ಬಗ್ಗೆ ಬಾಯಿ ಬಿಡುವೆನೋ ಎಂದು ಅವಳ ಜೊತೆಯೂ ಅಷ್ಟಾಗಿ ಸೇರುತ್ತಿರಲಿಲ್ಲ. ಅವಳದೇ ಧ್ಯಾನದಲ್ಲಿ ಹೊರಟವಳ ಮುಂದೆ ಕಾರೊಂದು ಬಂದು ನಿಂತಿತ್ತು. ಏಯ್ ಕಣ್ಣು ಕಾಣಲ್ವಾ ಎಂದು ಜೋರಾಗಿ ಬೈಯುತ್ತಿದ್ದಾಗ ಅವರ ಕಾರಿನ ಗ್ಲಾಸ್ ಇಳಿಸಿ, ನೀನು ಚಾರು ಅಲ್ವೇನಮ್ಮ ಚತುರ್ವಿ ಸೂರ್ಯವಂಶಿ ಎಂದು ಕೇಳಿದರು ಅವರು. ಹೌದು, ನೀವ್ಯಾರು ಎಂದವಳಿಗೆ ಅವರ ಪರಿಚಯ ತಿಳಿಯಲಿಲ್ಲ. ನಾನು ಡಾಕ್ಟರ್ ನರ್ಮದಾ, ನಿನ್ನ ಮೊನ್ನೆ ಟ್ರೀಟ್ ಮಾಡಿದ್ದು ನಾನೇ ಎಂದು ಪರಿಚಯ ಮಾಡಿಕೊಂಡಾಗ ಮುಗುಳ್ನಕ್ಕಳು. ಓ ಸಾರಿ ಡಾಕ್ಟರ್, ಹೇಳಿ ಎಂದಳು ವಿನಯದಿ. ನಿನ್ನ ಜೊತೆ ಮಾತನಾಡೋದಿದೆ, ಬಾ ನನ್ನ ಜೊತೆ ಎಂದು ಕಾರಿನಲ್ಲಿ ಕೂರಿಸಿಕೊಂಡರು. ದಾರಿಯಲ್ಲಿ ಸಿಕ್ಕ ಪಾರ್ಕ್ ಒಂದಕ್ಕೆ ಕರೆತಂದವರು ಅವಳ ಜೊತೆ ಹೇಗೆ ಮಾತು ಶುರು ಮಾಡಬೇಕೆಂದು ತೋಚದೆ ಯೋಚಿಸುತ್ತಿದ್ದರು. ಹೇಳಿ ಡಾಕ್ಟರ್, ಏನೋ ಮಾತನಾಡಬೇಕು ಅಂದ್ರಿ ಎಂದು ಕೇಳಿದಳು ಚಾರು ನಿಮಿಷಗಳವರೆಗೂ ಅವರು ಮಾತನಾಡದೆ ಹೋದಾಗ. ಅದು ನಿನ್ನ ಮೈ ಮೇಲೆ ಇದ್ದ ಗುರುತುಗಳು ಹೇಗೆ ಆಗಿದ್ದು? ಅದರ ಬಗ್ಗೆ ನಿನ್ನ ಅಣ್ಣನ ಜೊತೆಯಾಗಲಿ ನಿನ್ನ ಮನೆಯವರ ಜೊತೆಯಾಗಲಿ ಹೇಳಲಿಲ್ಲ ನಾನು. ಕಾರಣ ಅದಾಗಲೇ ಅವರೆಲ್ಲ ನೋವಲ್ಲಿದ್ದರು. ಮತ್ತೆ ನೋವು ಮಾಡುವುದು ಬೇಡ ಅಂತ. ಈಗ ಹೇಳು, ಯಾವ ಗುರುತುಗಳು ಅವು? ಡಾಕ್ಟರಾಗಿ ನಾನು ಊಹಿಸೋ ಥರ ಅಲ್ಲ ತಾನೆ ಎಂದು ಸಂಶಯದಿ ಕೇಳಿದಾಗ ತಲೆ ತಗ್ಗಿಸಿದಳು ಚಾರು. ಯಾವ ಘಟನೆ ಮರೆಯಬೇಕು ಎಂದು ಬಲು ಪ್ರಯಾಸದಿಂದ ಇದ್ದಳೋ, ಯಾವ ಘಟನೆ ಮನೆಯವರಿಗೆ ತಿಳಿಯದಂತೆ ಮುಚ್ಚಿಟ್ಟಿದ್ದಳೋ ಅದಿಂದು ಮತ್ತೊಬ್ಬರಿಗೆ ತಿಳಿದು ಹೋಗಿದೆ. ನಿನ್ನ ಮೌನ ನೋಡಿದ್ರೆ ನಾನು ಒಂದು ಹೆಣ್ಣು. ನಿನ್ನ ಜೊತೆ ಏನಾಗಿದೆ ಅಂತ ಮನಸ್ಸು ಬಿಚ್ಚಿ ನನ್ನ ಬಳಿ ಹೇಳ್ಕೊ. ನಿನ್ನ ನೋಡ್ತಿದ್ರೆ ಮನೆಯವರ ಬಳಿಯೂ ಹೇಳಿಲ್ಲ ಅಂತ ಕಾಣಿಸುತ್ತೆ. ಮನದಲ್ಲೇ ಇಟ್ಕೊಂಡು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾ ಎಂದು ಭರವಸೆಯಿಂದ ಅವಳ ಕೈ ಮೇಲೆ ಕೈ ಇಟ್ಟರು. ಅವಳಿಗೆ ಮಾತುಗಳು ಹೊರಬರದಂತಾಗಿತ್ತು. ಪಾಪ, ಯಾವ ಹೆಣ್ಣು ತಾನೇ ತನ್ನ ಮೇಲೆ ಆಗಿರುವ ಅನಾಚಾರವ ಇಂಚಿಂಚು ವಿವರಿಸುತ್ತಾಳೆ? ನೆನೆದರೆ ಭಯ ಹುಟ್ಟಿಸುವ ಘಟನೆಯ ಅವರ ಮುಂದೆ ತೆರೆದಿಡಲು ನಿರ್ಧರಿಸಿ, ಹೌದು ಡಾಕ್ಟರ್, ನನ್ನ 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 ಮೇಲೆ ರೇಪ್ ಆಗಿದೆ ಎಂದು ತಡೆ ತಡೆದು ನುಡಿದವಳ ಕಣ್ಣಿಂದ ನೀರು ಹನಿಗಳು ಜಾರುತ್ತಿದ್ದವು. ಧ್ವನಿ ನಡುಗುತ್ತಿತ್ತು. ತಾನೊಬ್ಬ ಹಾಳಾದ ಹೆಣ್ಣು ಎಂದು ಮನ ಮರುಗುತ್ತಿತ್ತು. ಚಾರು, ಕೂಲ್ ಡೌನ್, ಇಲ್ಲಿ ನೋಡು ಪ್ಲೀಸ್ ಎಂದು ಅವಳ ಮುಖವ ಬೊಗಸೆಯಲ್ಲಿಹಿಡಿದು, ನೀನು ನನ್ನ ಮಗಳ ಥರಾನೇ ಕಣಮ್ಮ. ಆದರೆ ಇದೆಲ್ಲ ಹೇಗಾಯಿತು, ಎಲ್ಲಿ, ಮತ್ತೆ ನಿಮ್ಮ ಮನೆಯವರಿಗೆ ಯಾಕೆ ಹೇಳಿಲ್ಲ ಎಂದು ತನ್ನ ಎದೆಗೆ ಒರಗಿಸಿಕೊಂಡರು.
ಇಲ್ಲ ಅಮ್ಮ, ನನಗೆ ಚೂರು ಗಾಯ ಆದರೂ ಸಹಿಸಲ್ಲ ಅವರು. ಅದರಲ್ಲಿ ಇದನ್ನು ತಡ್ಕೊಳ್ಳೋ ಶಕ್ತಿ ಅವರಿಗಿಲ್ಲ. ಅಪ್ಪ ಅವರಂತೂ ಕೊಲೆಯನ್ನೇ ಮಾಡಿಬಿಡ್ತಾರೆ. ಅಣ್ಣ ನೊಂದುಕೊಳ್ತಾನೆ. ಅದ್ಕೆ ಹೇಳಿಲ್ಲ ಎಂದು ಬಿಕ್ಕಳಿಸಿ ಅಳುವಾಗ ನೋಡಿ ಕರುಳು ಹಿಂಡಿದಂತಾಯಿತು ಅವರಿಗೆ. ಸರಿ ಅಳಬೇಡ, ಮತ್ತೆ ಈ ಘಟನೆ ಎಲ್ಲಿ ಆಗಿದ್ದು? ಆಗ ನಿನ್ನ ಜೊತೆ ಯಾರೂ ಇರಲಿಲ್ವಾ ಎಂದು ಸಮಾಧಾನದಿಂದ ಕೇಳಿದವರಿಗೆ ಏನೆಂದು ಉತ್ತರಿಸಬೇಕು ತಿಳಿಯಲಿಲ್ಲ ಅವಳಿಗೆ. ಅದು ಅಮ್ಮ, ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ. ಅಲ್ಲಿ ನನಗೆ ದಿಕ್ಕು ತಪ್ಪಿತ್ತು ಆಗ ಎಂದು ಎಲ್ಲ ಹೇಳಿದಳು. ನಡುನಡುವೆ ಚಿಕ್ಕದಾಗಿ ಬಿಕ್ಕುತ್ತಿದ್ದಳು. ಎಲ್ಲ ಹೇಳಿ ಮುಗಿಸಿ ಮುಖ ಮುಚ್ಚಿ ಅಳತೊಡಗಿದಳು. ತಪ್ಪಿಯೂ ತನ್ನ ಪ್ರೇಮಿ ಜೊತೆ ಹೋಗಿದ್ದೆ, ಅವನು the great A C P Skandashree ಎಂದು ಹೇಳಲಿಲ್ಲ. ಅದೆಂತಹ ಪ್ರೀತಿ ಅವಳ ಮೇಲೆ ಅವನಿಗಿಲ್ಲದ್ದು? ಚಾರು, ಅಂದರೆ ಅವರು ನಿನ್ನ ಮುಟ್ಟುವ ಮೊದಲೇ ನಿಂಗೆ ಪ್ರಜ್ಞೆ ಹೋಗಿತ್ತಾ ಎಂದು ಪ್ರಶ್ನಿಸಿದವರ ಮನದ ಮೂಲೆಯಲ್ಲಿ ಚಿಕ್ಕ ಭರವಸೆ ಇತ್ತು. ಹೌದು ಅಮ್ಮ, ಆ ರಾಕ್ಷಸರು ನನ್ನ ಹಿಂಸಿಸುವಾಗಲೇ ನಾನು ಪ್ರಜ್ಞೆ ತಪ್ಪಿದ್ದೆ. ಅದಾದ ಮೇಲೆ ನನಗೆ ಪ್ರಜ್ಞೆ ಬಂದಾಗ ಹಾಸ್ಪಿಟಲ್ನಲ್ಲಿದ್ದೆ. ಬಟ್ಟೆಯೂ ಬದಲಾವಣೆ ಆಗಿತ್ತು ಎಂದು ಸಮಾಧಾನ ಮಾಡಿಕೊಂಡವಳು ಈ ವಿಷಯ ಮನೆಯವರಾರಿಗೂ ಹೇಳಬೇಡಿ ಅಮ್ಮ ಎಂದು ಕೈ ಮುಗಿದಳು. ತನ್ನ ಮಾನದ ವಿಷಯ ಹೊರಗೆ ತಿಳಿದರೆ ಸೂರ್ಯವಂಶಿ ಮನೆತನದ ಪ್ರತಿಷ್ಠೆಯ ಪ್ರಶ್ನೆ. ಛೇ, ಏನು ಮಾಡ್ತಿದೀಯ ಚಾರು, ನೀನು ನನ್ನ ಮಗಳು ಅಂತ ಹೇಳಲಿಲ್ವಾ? ಯಾರಿಗೂ ಹೇಳಲ್ಲ, ಹೋಗಲಿ ಬಿಡು. ಆ ಕಾಮುಕರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಾ ಎಂದಾಗಲೇ ಅರಿವಾಗಿದ್ದು ತಾನು ಅವರಿಗೆ ಶಿಕ್ಷೆ ಕೊಡಿಸುವ ಯಾವ ನಿರ್ಧಾರ ಮಾಡಿಲ್ಲ ಎಂಬುದು. ಇಲ್ಲ ಅಮ್ಮ, ಗೊತ್ತಿಲ್ಲದ ಊರು, ಅದೂ ಅಲ್ಲದೆ ವಿಚಾರಣೆ ಅಂತ ಬಂದರೆ ಅಪ್ಪ ಕಮಿಷನರ್, ಅಲ್ಲಿಯವರೆಗೂ ವಿಷಯ ಬಂದರೆ ಅದೇ ಭಯ ಅಮ್ಮ ಎಂದು ಮತ್ತೊಮ್ಮೆ ಕಣ್ತುಂಬಿಕೊಂಡಳು. ಇಲ್ಲಿ ನೋಡು, ನನಗೆ ಅನುಮಾನ ಇದೆ ಕಣೆ. ನೀನು ಹಾಸ್ಪಿಟಲ್ಗೆ ಬಂದಾಗ ವಿಷ ನಿನ್ನ ಹೊಟ್ಟೆಯಲ್ಲಿ ಸೇರಿತ್ತು. ಅದನ್ನು ಕ್ಲೀನ್ ಮಾಡಿದಾಗ ನನಗೆ ಅಂತಹ ಯಾವುದೇ ಎವಿಡೆನ್ಸ್ ಸಿಗಲಿಲ್ಲ. ಅಂದರೆ ಮೆಡಿಕಲ್ ಟರ್ಮ್ಸಲ್ಲಿ ಕೆಲವು ಎವಿಡೆನ್ಸ್ ಇದ್ದರೆ ಮಾತ್ರ ರೇಪ್ ಆಗಿದೆ ಅಂತ ಪ್ರೂವ್ ಆಗೋದು. ನಿನ್ನ ಮೇಲೆ ಆಗಿರೋ ಗಾಯಗಳ ಬಿಟ್ಟರೆ ಬೇರೆ ಫಾರೆನ್ಸಿಕ್ ಎವಿಡೆನ್ಸ್ ಏನೂ ಸಿಕ್ಕಿಲ್ಲ ನನಗೆ. ನನಗೆ ಆವಾಗಲೇ ಅನುಮಾನ ಬಂದು ಕೆಲವು ಟೆಸ್ಟ್ ಮಾಡೋಣ ಅಂತಿದ್ದೆ. ಆದರೆ ನಿನ್ನ ಒಪ್ಪಿಗೆ ಇಲ್ಲದೆ ಮಾಡೋದು ತಪ್ಪು ಅಂತ ಸುಮ್ಮನಾದೆ ಎಂದಾಗ ಇಷ್ಟೊತ್ತು ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದವಳು ಒಮ್ಮೆಲೆ ಖುಷಿಯಲ್ಲಿ ನೀರು ಸುರಿಸಿದವು. ತಾನೊಬ್ಬಳು ಶೀಲ ಕೆಟ್ಟ ಹೆಣ್ಣು ಅಲ್ಲ ಎಂದಾಗ ಸ್ವರ್ಗವೇ ಕೈಗೆ ಸಿಕ್ಕಿತೇನೋ ಎಂಬಷ್ಟು ಖುಷಿ. ಅಂದರೆ ಅಮ್ಮ, ನನ್ನ ಮೇಲೆ ನಿಜಕ್ಕೂ ರೇಪ್ ಆಗಿಲ್ವಾ ಎಂದು ಕುತೂಹಲದಿ ಕೇಳಿದಾಗ ಅವರ ಕಣ್ಣುಗಳು ತುಂಬಿದವು. ಇಲ್ಲಮ್ಮ, ನಾನು ಹಾಗೆ ಹೇಳೋಕ್ಕಾಗಲ್ಲ. ಮೊದಲು ಕೆಲವೊಂದು ಟೆಸ್ಟ್ ಮಾಡಬೇಕು. ಅದಲ್ಲದೆ ನಿನ್ನ ಮೇಲೆ ಆ ಘಟನೆ ನಡೆದಾಗ ಹಾಕಿದ ಬಟ್ಟೆ ಮತ್ತೆ ನಿನ್ನ ಮೈಮೇಲೆ ಇದ್ದ ಅವರ ಕೆಲವು ಗುರುತುಗಳು ಬೇಕಾಗಿತ್ತು. ಆದರೆ ನೀನು ಒಮ್ಮೆ ಅಲ್ಲಿನ ಡಾಕ್ಟರ್ ಕೊಟ್ಟ ರಿಪೋರ್ಟ್ ತೆಗೆದುಕೊಂಡು ಬಾ, ಆಮೇಲೆ ನೋಡೋಣ ಎಂದಾಗ ಒಂಚೂರು ಸಮಾಧಾನ ಪಟ್ಟಳು.
ಸರಿ ಅಮ್ಮ, thank you. ನಾನು ಸದ್ಯದಲ್ಲೇ ಅವೆಲ್ಲ ತರ್ತೀನಿ ಎಂದು ಖುಷಿಪಟ್ಟವಳ ಹಣೆಗೆ ಮುತ್ತಿಟ್ಟು, ಒಂದು ಹೆಣ್ಣಿಗೆ ಅವಳ ದೇಹದಲ್ಲಿ ಆಗೋ ಬದಲಾವಣೆ ತಿಳಿಯುತ್ತೆ. ನಿನಗೆ ಮಾರನೇ ದಿನ ಆ ತರಹದ ಬದಲಾವಣೆ ಗಮನಕ್ಕೆ ಬರಲಿಲ್ವಾ ಎಂದು ಸಹಜ ಪ್ರಶ್ನೆ ಕೇಳಿದರು. ಹೌದು ಅಮ್ಮ, ಅದಾಗಿ ಒಂದು ದಿನ ಪೂರ್ತಿ ಅಲುಗಾಡಲು ಆಗದಂತೆ ನೋವಿತ್ತು. ಕೈ ಕಾಲು ನಡು ಎಲ್ಲವೂ ಜೀವ ಹೋದಷ್ಟು ನೋವು ಕೊಡುತ್ತಿದ್ದವು ಎಂದು ಮತ್ತೊಮ್ಮೆ ಕಣ್ಣು ತುಂಬಿಕೊಂಡಳು. ಇನ್ನೂ ಕೇಳಲು ಇಚ್ಛಿಸದೆ, ನಿನ್ನಂಥ ಮುಗ್ಧ ಹೆಣ್ಣಿಗೆ ದೇವರು ಅನ್ಯಾಯ ಮಾಡಲ್ಲ. ಅಕಸ್ಮಾತ್ ನಿಜವಾಗಿಯೂ ಹಾಗಿದ್ದರೆ ನಾನೇ ಕಂಪ್ಲೇಂಟ್ ಕೊಡ್ತೀನಿ ಎಂದವರ ತಬ್ಬಿ, thank you ಅಮ್ಮ, ಈಗ ಒಂದಿಷ್ಟು ಭರವಸೆ ಬಂದಿದೆ ಎಂದು ಖುಷಿಪಟ್ಟಳು. ಒಂದಷ್ಟು ಮಾತುಕತೆ ಆಡಿ ಅವಳನ್ನ ಮನೆಗೆ ಡ್ರಾಪ್ ಮಾಡಿ ಹೋದರು ಡಾಕ್ಟರ್. ಅನಿರೀಕ್ಷಿತವಾಗಿ ಆಗಮಿಸಿದ ಡಾಕ್ಟರ್ ಚಾರು ಬಾಳಿಗೆ ತಿರುವು ನೀಡುವುದರಲ್ಲಿದ್ದರು. ಮತ್ತೆ ಎರಡು ದಿನ ಕಳೆದರೂ ಕ್ಯಾಂಪ್ ನೀರಸವಾಗಿ ನಡೆಯುತ್ತಿತ್ತು. ಯಾವ ಜನರೂ ಇವರನ್ನ ನಂಬಿ ಕ್ಯಾಂಪ್ಗೆ ಬರುತ್ತಿರಲಿಲ್ಲ. ಆದರೂ ಛಲಬಿಡದೆ ಅಲ್ಲಿಯೇ ಕುಳಿತಿದ್ದರು. ಯಾರಿಗೂ ಊರಿನವರ ಊಟವಿರಲಿ ಉಳಿಯಲು ಜಾಗವನ್ನು ಕೊಡುತ್ತಿರಲಿಲ್ಲ. ಅಂದು ರಾತ್ರಿ ಸಂಗೀತ ಓದುತ್ತಾ ಕುಳಿತಿದ್ದಳು. ಒಬ್ಬ ಹುಡುಗ ಅವನೇನೋ ಮಾಡುತ್ತಿದ್ದ. ರಿಷಿ, ಸಂಹಿತಾ ನೆಟ್ವರ್ಕ್ ಹುಡುಕಿಕೊಂಡು ಬೆಟ್ಟದ ಬಳಿ ಹೋಗಿದ್ದರು. ಸರ್, ಯಾಕೆ ತುಂಬಾ ಬೇಜಾರಲ್ಲಿದ್ದೀರಾ ಎಂದಳು ವಾಪಸ್ ಬರುವಾಗ. ಅದು ನನ್ನ ವಂಡರ್ ಜೊತೆ ಜಾಸ್ತಿ ಮಾತಾಡೋಕೆ ಆಗ್ಲಿಲ್ಲ. ನೆಟ್ವರ್ಕ್ ಸರಿಯಾಗಿ ಸಿಗಲಿಲ್ಲ ಎಂದು ಬೇಸರದಿ ನುಡಿದ. ಇರ್ಲಿ ಬಿಡಿ, ಇನ್ನು ಎರಡೇ ದಿನ ಅಲ್ವಾ ವಾಪಸ್ ಹೋಗ್ತೀವಿ ಎಂದಳು. ಹೌದು, ಅದೇ ಖುಷಿ. ನೀವೇನು ಇಷ್ಟು ಖುಷಿಯಲ್ಲಿದ್ದೀರಾ ಎಂದ ಅವಳ ಮುಂದೆ ನಡೆಯುತ್ತಾ. ಅಣ್ಣ ಊರಲ್ಲಿ ಇರಲಿಲ್ಲ, ವಾಪಸ್ ಬಂದಿದ್ದಾನಂತೆ. ಆದರೆ ಅವನ ಜೊತೆ ಮಾತನಾಡೋಕೆ ಆಗ್ಲಿಲ್ಲ ಎಂದಳು. ಇಬ್ಬರೂ ಮೌನವಾಗಿ ಹೆಜ್ಜೆ ಹಾಕುತ್ತಾ ಬರುವಾಗ, ಸರ್ ಒಂದು ಮಾತು ಕೇಳಲಾ ಎಂದಳು ಮೆಲ್ಲಗೆ. ಕೇಳಿ ಎಂದ ಹಿಂತಿರುಗಿ. ನಿಜವಾಗಿಯೂ ನನ್ನ ಜೊತೆ ಇಷ್ಟು ಟೈಮ್ ಸ್ಪೆಂಡ್ ಮಾಡಿದ ಮೇಲೂ ನನ್ನ ಪ್ರೀತಿ ಮಾಡಬೇಕು ಅನಿಸಲಿಲ್ವಾ ಸರ್ ಎಂದಾಗ ಒಂದು ನಿಮಿಷ ಮೌನ ತಾಳಿದವ ಇಲ್ಲ ಎಂದು ಮುಂದೆ ನಡೆದ. ಸರ್ ಸುಳ್ಳು ಹೇಳಬೇಡಿ, ನಿಜವಾಗಿಯೂ ನೀವು ನನ್ನ ಜೊತೆ ಇರುವಾಗ ನಿಮ್ಮ ಕಣ್ಣಲ್ಲಿ ಮೂಡೋ ಭಾವನೆ ನಾನು ನೋಡಿದ್ದೀನಿ ಎಂದು ಅರಚಿದಳು ಅಷ್ಟೇ. ವೇಗವಾಗಿ ಹಿಂದೆ ಬಂದವ, ಮೈಂಡ್ it, ನಾನು ಯಾವತ್ತೂ ನಿನ್ನ ಆ ಭಾವನೆಯಲ್ಲಿ ನೋಡಿಲ್ಲ ಆ್ಯಂಡ್ ಆದಷ್ಟು ನನ್ನ ದೂರ ಇರು ಎಂದು ಕೈ ತೋರಿ ಅಲ್ಲಿಂದ ಬಿರಬಿರನೆ ನಡೆದ. ಒಂದರ್ಧ ಗಂಟೆ ಅವಳ ಸುಳಿವೇ ಇರಲಿಲ್ಲ. ಆಗ ಒಮ್ಮೆಲೆ ಓಡಿ ಬಂದ ಒಬ್ಬ, ಸರ್ ಸಂಹಿತಾ ಅಲ್ಲಿ ಅಲ್ಲಿ ಎಂದು ಭಯದಿಂದ ನುಡಿದ ಆ ಕ್ಯಾಂಪ್ನಲ್ಲಿದ್ದ ಹುಡುಗ. ಏನಾಯ್ತು ಅವಳಿಗೆ ಎಂದು ಆ ಹುಡುಗ ತೋರಿದತ್ತ ಓಡಿದ ಋಷಿ. ದೇವಸ್ಥಾನದ ಕಲ್ಯಾಣಿಯಲ್ಲಿ ಮುಳುಗುತ್ತಿದ್ದಳು ಸಂಹಿತಾ. ಏ ಏನಾಯ್ತು ಎಂದವ ಅವಳಿಗೆ ಕೈ ಕೊಡಲು ಕೈ ಚಾಚಿದ. ಆದರೆ ಆಗಲಿಲ್ಲ, ಬಹು ದೂರದಲ್ಲಿ ಇದ್ದಳು. ಸಂಗೀತಾ, ಇವು ಇಟ್ಕೊಳ್ಳಿ ಎಂದವ ತನ್ನ ಪರ್ಸ್, ಮೊಬೈಲ್ ಅವಳ ಕೈಗಿಟ್ಟು ಕಲ್ಯಾಣಿಗೆ ಹಾರಿದ.
ಅವಳನ್ನ ಎತ್ತಿಕೊಂಡು ದಡದ ಮೇಲೆ ಮಲಗಿಸಿ ಅವಳ ಹೊಟ್ಟೆಯಲ್ಲಿ ತುಂಬಿದ್ದ ನೀರನ್ನ ಹೊರಗಾಕಿಸಿದ. ಸಂಗೀತಾ, ಆಕ್ಸಿಜನ್ ಪಂಪ್ ಮಾಡು ಎಂದು ಅವಳಿಗೆ ಉಸಿರು ನೀಡಿಸಿದಾಗ ಜೋರಾಗಿ ಕೆಮ್ಮುತ್ತಾ ಉಸಿರು ಬಿಟ್ಟಳು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಹಿರಿಯರೊಬ್ಬರು, ಅಯ್ಯೋ ಮೋಜಿಗಾಗಿ ನಮ್ಮೂರಿನ ಕಲ್ಯಾಣಿಯಲ್ಲಿ ಬಿದ್ದಿದ್ರಾ? ನಿಮ್ಮಿಬ್ಬರಿಗೂ ನಮ್ಮೂರಿನ ದೇವರು ಒಳ್ಳೇದು ಮಾಡೋಲ್ಲ. ನೀನು ಚಪ್ಪಲಿ ಹಾಕೊಂಡೇ ಬಿದ್ದಿದೀಯ ಅಲ್ವೇನಮ್ಮ, ನೀನು ಇಲ್ಲಿಂದ ಹೋಗೋ ಅಷ್ಟರಲ್ಲಿ ನಿನಗೆ ಆ ದೇವರ ಶಾಪ ತಟ್ಟುತ್ತೆ ಎಂದು ಅಪಶಕುನ ನುಡಿದಾಗ ಹೆದರಿಬಿಟ್ಟಳು ಸಂಹಿತಾ. ನೋಡ್ತಿರಿ ಏನಾಗುತ್ತೆ ಅಂತ ಎಂದು ಕೂಗುತ್ತಾ ಓಡಿ ಹೋದ ಆತ. ಸರ್ ನಾನು ಬೇಕು ಅಂತ ಹೇಳುವ ಮೊದಲೇ ಅವಳ ಕೆನ್ನೆಗೆ ಬಾರಿಸಿದವ, ನನ್ನ ಪ್ರೀತಿ ಸಿಗಲಿಲ್ಲ ಅಂತ ಸಾಯೋಕೆ ಹೊರಟಿದ್ಯಾ? ಊರಿನ ಜನರ ಶಾಪ ತಗೊಂಡು ಸಾಯ್ಬೇಕು ಈಗ, ಛೇ ಎಂದವ ಅವಳ ಮಾತನ್ನು ಕೇಳದೆ, ಸಂಗೀತಾ ಅವಳನ್ನು ನಿಮ್ಮ ಜೊತೆ ಮಲಗಿಸಿಕೊಳ್ಳಿ ಎಂದು ದಡದಡನೆ ಅಲ್ಲಿಂದ ನಡೆದು ಹೋದ. ಸಂಗೀತಾ, ನಾನು ಬೇಕು ಅಂತ ಸಾಯೋಕೆ ಹೋಗಿರಲಿಲ್ಲ ಕಣೆ ಎಂದು ಅಳುವವಳ ಎಬ್ಬಿಸಿ ಕರೆದುಕೊಂಡು ಹೊರಟಳು ಸಂಗೀತಾ. ಅಲ್ಲಿ ನೀರವ ಮೌನ ತುಂಬಿತ್ತು. ಎಲ್ಲರ ಮನಸ್ಸು ಹಾಳಾಗಿತ್ತು. ಸರಿಯಾಗಿ ಹತ್ತು ಗಂಟೆಗೆ ಹೊತ್ತಿಗೆ ಸಂಗೀತಾಳ ಫೋನ್ ರಿಂಗಾಯಿತು. ಅಪ್ಪಾ ಎಂದು ಜೋರಾಗಿ ಅಳಲು ಮೂರು ಜನ ಓಡಿ ಬಂದರು ಅವಳ ಬಳಿ. ಏನಾಯಿತು ಎಂದು ಕೇಳಿದ ರಿಷಿ ಅಳುತ್ತಿದ್ದ ಸಂಗೀತಾಳನ್ನ. ಸರ್, ಅಪ್ಪನಿಗೆ ಸೀರಿಯಸ್ ಅಂತೆ, ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಅಡ್ಮಿಟ್ ಮಾಡಿದ್ದಾರಂತೆ ಎಂದು ಅಳುತ್ತಾ ನುಡಿದಾಗ, ಸಚಿನ್ ನೀನು ಇವಳನ್ನ ಕರೆದುಕೊಂಡು ಈಗಲೇ ಹೊರಡು, ಹೇಗಾದರೂ ನಿಂಗೆ ಬಸ್ ಓಡಿಸೋಕೆ ಬರುತ್ತೆ ಅಲ್ವಾ, ನಾಡಿದ್ದು ಕ್ಯಾಂಪ್ ಮುಗಿಯುವಷ್ಟರಲ್ಲಿ ವಾಪಸ್ ಬಾ. ಸಂಗೀತಾ ಹೆದರಬೇಡಿ ಹೋಗಿ, ಅಪ್ಪನಿಗೆ ಏನೂ ಆಗಲ್ಲ, ಇಲ್ಲಿ ನಾನು ಸಂಗೀತಾ ಮ್ಯಾನೇಜ್ ಮಾಡ್ತೀವಿ ಅಂತ ಅಳುತ್ತಲೇ ತನ್ನ ಬಟ್ಟೆಯ ತುಂಬಿಕೊಂಡು ಮಿನಿ ಬಸ್ ಬಳಿ ಬಂದಳು. Don't worry, ಏನೂ ಆಗಲ್ಲ, ಬಿ ಸ್ಟ್ರಾಂಗ್, ನಾನು ಬರಲಾ ಎಂದಳು ಸಂಹಿತಾ ಅವಳ ತಬ್ಬಿ. ಬೇಡ, ಇಲ್ಲಿ ಸರ್ ಒಬ್ಬರೇ ಆಗ್ತಾರೆ, ಇಲ್ಲಿಯೇ ಇರು ಎಂದು ಅಳುತ್ತಲೇ ಬಸ್ ಹತ್ತಿದಾಗ ಅವರಿಬ್ಬರು ಹೊರಟರು. ಇತ್ತ ಸಂಹಿತಾಳ ಮುಖವನ್ನು ನೋಡಲು ಇಷ್ಟಪಡದೆ ತಮ್ಮ ಟೆಂಟ್ ಬಳಿ ಹೋಗಿ ಮಲಗಿದ ರಿಷಿ. ಅವಳು ತಮ್ಮ ಟೆಂಟ್ ಹತ್ತಿರ ಹೋಗಿ ಮಲಗಿದಳು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ.